ಸರ್, ರಸ್ತೆಗಳು ಏನಾಗ್ಬಿಟ್ಟೈತಿ, ಧಾರವಾಡದ ತುಂಬ ಎಲ್ಲ ರಸ್ತೆಗಳು ಭಯಂಕರ ತೆಗ್ಗು ದಿನ್ನಿ ಬಿದ್ದುಬಿಟ್ಟಾವ, ನೀರು ತುಂಬಾಕತ್ತಾವ. ಮಾತೆತ್ತಿರ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ ಇವರೆಲ್ಲರೂ. ಬೆಂಗಳೂರಾಗ ಏನಾರ ಒಂದು ತೆಗ್ಗು ಬಿತ್ತು, ಯಾರು ನೀವು ಮೀಡಿಯಾದವ್ರು ಒಂದು ಈಟ ಅದನ್ನು ಸುದ್ದಿ ಮಾಡಿದ್ರಿ ಅಂತಂದ್ರೆ ಬಿ ಬಿ ಎಂ ಪಿ ಅವರಾಗಲಿ, ಆಮ್ಯಾಗ ಅಲ್ಲಿ ಪಿ ಡಬ್ಲ್ಯೂ ಡಿ ಎಲ್ಲರೂ ಬಂದು ನಿಂತ ತೆಗ್ಗು ಮುಚ್ಚುವಂಥ ವ್ಯವಸ್ಥೆ ಮಾಡ್ತಾರೆ. ನಮ್ಮ ಧಾರವಾಡ ಜಿಲ್ಲೆಯಾದ್ಯಂತ ಎಲ್ಲ ತೆಗ್ಗು ದಿಬ್ಬಿ ಸಾಕಷ್ಟು ಬಿದ್ದಾವೆ. ಇಲ್ಲಿ ಬಿದ್ದರೂ ಸಹಿತ ಯಾರು ಹೇಳೋರು ಇಲ್ಲ, ಇಲ್ಲಿ ಕೇಳೋರು ಅಂತ ಕೇಳುವಂಥವ್ರು ಇಲ್ಲ. ಅದು ಈಗ ಸುಮಾರು ಒಂದು ತಿಂಗಳಿಂದ ಗುಡ್ನಿ ಬಿದ್ದಾವ್ರಿ ಇವು. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇಲ್ಲಿ ಉಸ್ತುವಾರಿ ಮಂತ್ರಿ ಇದ್ದಂಥವ್ರು ಯಾವಾಗಾರ ತಿಂಗಳಿಗೊಮ್ಮೆ ಬರ್ತಾರೆ, ಹೋಗ್ಬಿಡ್ತಾರೆ. ಅವರು ಕೂಡ ಅದ್ರ ಬಗ್ಗೆ ಗಮನ ಹರಿಸತ್ತಿಲ್ಲ. ಅವರು ಬರೀ ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂತ ತಗ್ನಾಗ ಯಾರು ಅಡ್ಡಾಡ್ಬೇಕಾರ ವಯೋವೃದ್ಧರಾಗ್ಲಿ, ಹುಡುಗರಾಗ್ಲಿ, ಸ್ಕೂಲ್ ಹೋಗ್ಲು ಮಕ್ಕಳಾಗ್ಲಿ ಬಿದ್ದು ಗಿದ್ದು ಏನಾರ ತೊಂದರೆ ಆದ್ರೆ ಅದಕ್ಕೆ ಯಾರು ಹೊಣೆರಿ? ಸಾ ಈ ಗುಂಡಿ ಒಳಗೆ ಯಾರ ಹುಡುಗರು ಆತು, ಸ್ಕೂಲ್ ಹುಡುಗರು ಯಾರು ಬಿದ್ರು ಅಂದ್ರೆ ಸಾವು ಮಾತ್ರ ಖಚಿತ ಆಗೋದೈತಿ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡ ಮುಂದೆ ಆಗುವಂಥ ಅನಾಹುತ ಆಗೋಕ್ಕಿಂತ ಮುಂಚೆ ಎಚ್ಚೆತ್ತುಕೊಂಡು ಇದನ್ನ ಸರ ಇವು ಗುಂಡಿಗಳು ಮಾಳಾಪುರದಾಗಲಿ, ಕಮಲಾಪುರ, ಶಿವಾಜಿ ಸರ್ಕಲ್, ಇತ್ತಾಗ ಹೆಬ್ಬಳ್ಳಿ ರೋಡ, ಇವು ಭಯಂಕರ ಕಡೆ ತೆಗ್ಗು ಗುಂಡಿಗಳು ಅದಾವ್ರಿ. ಈ ಸರ್ಕಾರ ಏನು ಮಾಡೈತಿ, ಖಾಲಿ ಆ ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂತನ ಆ ಗ್ಯಾರಂಟಿ ಒಳಗೆ ಹೋಗಿ ತೋರ್ತು ಜನರ ಸುಖ ದುಃಖ ಅನ್ನೋದು ಏನು ಕೇಳ್ತಾ ಇಲ್ಲ ಇದು. ಸರ, ಪ್ರತಿದಿನ ಸಾವಿರಾರು ವಾಹನಗಳು ಈ ರಸ್ತೆದಾಗ ಈ ರಸ್ತೆ ಮುಖಾಂತರ ಅಡ್ಡಾಡ್ತಾವ. ಸ್ಕೂಲ್ ಮಕ್ಕಳು ಬಸ್ ಅಡ್ಡಾಡ್ತಾವು. ಸ್ಕೂಲ್ ಹೈವೇ ರಸ್ತೆ, ಇದು ಹೈವೇ ರಸ್ತೆ ಇರೋದ್ರಿಂದ ಇಲ್ಲಿ ಹೈವೇ ವೆಹಿಕಲ್ಗಳು ಸಹಿತ ಅಡ್ಡಾಡ್ತಾವು. ಆಮ್ಯಾಗ ತರಕಾರಿ ಮಾರ್ಕೆಟ್ ಇರೋದ್ರಿಂದ ಇಲ್ಲಿ ಎ ಪಿ ಎಮ್ ಸಿ ಇರೋದ್ರಿಂದ ಎ ಪಿ ಎಮ್ ಸಿ ಗಾಡಿಗಳು ಬರ್ತಾವೆ, ತರಕಾರಿ ಗಾಡಿಗಳು ಬರ್ತಾವೆ.
ಏನ್ ಹೇಳ್ತಾರೆ ಮಹಾನಗರ ಪಾಲಿಕೆದವ್ರು ಕೇಳಿದ್ರೆ?
ಮಹಾನಗರ ಪಾಲಿಕೆದವ್ರಿಗೆ ಹೇಳೋದಾತು, ಪಿ ಡಬ್ಲ್ಯೂ ಅವ್ರಿಗೆ ಹೇಳೋದಾತ್ರಿ. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆ ಮಟ್ಟಕ್ಕೆ ಆಗಿ ನಿಂತ ನೋಡ್ರಿ ನಮ್ಮ ಧಾರವಾಡ ಅನ್ನೋದು.
ಈಗಾಗಲೇ ನಾವು ಅದಕ್ಕೆ ಟೆಂಡರ್ ವಲಯವಾರ ಎಲ್ಲವನ್ನು ಗುರ್ತು ಪಾಟ್ಹೋಲ್ ಗುರ್ತ ಮಾಡಿ ವಲಯವಾರ ಅದಕ್ಕೆ ಹಣ ಬಿಡುಗಡೆ ಮಾಡೈತೆ. ಆದ್ರೆ ಮಳೆ ಇರೋದ ಕಾರಣ ಅದರ ಡಾಂಬರ್ ಹಾಕೋಕ್ಕಾಗಲ್ಲ, ಇತ್ತ ಸಿಮೆಂಟ್ ಹಾಕೋಂಗಿಲ್ಲ ಅಂತ ಪರಿಸ್ಥಿತಿ ಒಳಗೆ ಅಧಿಕಾರಿಗಳಿದ್ದರು. ಅದಕ್ಕೆ ಈ ಮಳೆ ನಿಂತಿಂದ ಅದನ್ನು ಮಾಡ್ಬೇಕಂತದ. ಈ ಹುಬ್ಳಿ ಧಾರವಾಡದಾಗ ಧಾರವಾಡ ಅಷ್ಟಲ್ಲ, ಹುಬ್ಳಿ ಧಾರವಾಡ ಎಲ್ಲಿ ಪಾಟ್ಹೋಲ್ ಅದ ವಲಯವಾರ ಎಲ್ಲ ಗುರ್ತಾಗಿದೆ, ಅವ್ನು ಕೆಲಸ ಮಾಡೋಂಥ ಸಿಕ್ಕರೆ ಒಂದು ಕೋಟಿ ಐವತ್ತೊಂಬತ್ತು ಲಕ್ಷ ಬಿಡುಗಡೆ ಮಾಡ್ಯದ ಗುಂಡಿ ಮುಚ್ಚಲಿಕ್ಕೆ.
ಎಷ್ಟು ಇದಾವೆ ಸರ್? ಎಷ್ಟು ಇದಾವೆ ಅಂತ ಏನಾದ್ರು ಗೊತ್ತಾ ಸರ್ ಗುಂಡಿಗಳು?
ಗುಂಡಿ ಹಂಗೆ ಮಾಡೋಕ್ಕಾಗಲ್ಲ, ಅಂದಾಜು ಮಾಡೋಕ್ಕಾಗಲ್ಲ. ಆದ್ರೆ ವಲಯವಾರದ ಒಂದು ಅದನ್ನು ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದದ.
ಈಗ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಏನಂತಂದರೆ ನಾವು ಈಗಾಗಲೇ ಎಲ್ಲ zone wise engineering division wise ಏನಂತಂದರೆ ಒಂದು ಎಸ್ಟಿಮೇಟನ್ನು ತೊಗೊಂಡಿದ್ದೀವಿ. ಅದ್ರ ಪ್ರಕಾರ ಒಂದು ಕೋಟಿ ಐವತ್ತೊಂಬತ್ತು ಲಕ್ಷ ನಾವೀಗ ಎಸ್ಟಿಮೇಷನ್ ಮಾಡಿ ನಮ್ಮ ಇಂಜಿನಿಯರ್ಸು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಈಗ ನಾವು ಅಮೌಂಟು ಅಂದರೆ ಸ್ಯಾಂಕ್ಷನು ಮಾಡಿದ್ದೀವಿ, ವರ್ಕ್ ಆರ್ಡರ್ ಕೊಟ್ಟು ಈಗ ವರ್ಕ್ ಸ್ಟಾರ್ಟ್ ಆಗಿದೆ. ಅದ್ರ ಜೊತೆಗೆ ಏನಂತಂದರೆ ನಾವು ಟೆಂಪ್ರರಿ ಅಂದರೆ ಅಂದರೆ ಗುಂಡಿ ಮುಚ್ತಕ್ಕಂಥ ಡಾಂಬರ್ ಹಾಕಿ ಮಾಡ್ತಕ್ಕಂಥದ್ದು ಮಳೆಗಾಲ ಮುಗಿದ ನಂತರ ನಾವು ಮಾಡಬೇಕಾಗತ್ತೆ. ಬಟ್ ಈಗ ಗಣೇಶೋತ್ಸವ ಇರೋದ್ರಿಂದ ಟೆಂಪ್ರರಿ ಆಗಿ ನಾವು ಒಂದು ಕಡಿ ಅಥವಾ ಅದನ್ನು ಮಿಕ್ಸ್ ಮಾಡಿ ಹಾಕುವ ಒಂದು ಪ್ರಯತ್ನ ಈಗ ನಾ ವರ್ಕ್ ಸ್ಟಾರ್ಟ್ ಮಾಡಿದ್ದೀವಿ.
ಹುಟ್ಟು ನಿಶ್ಚಿತ, ಸಾವು ಖಚಿತ. ಅದು ಧಾರವಾಡದ ರಸ್ತೆ ಗುಂಡಿಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಒಂದು ಗುಂಡಿ ಬಿದ್ದರೆ ಸಾಕು, ಅದನ್ನ ಒಂದು ಒಂದರಿಂದ ಎರಡು ಗಂಟೆ ಒಳಗಡೆ ಮುಚ್ಚುವಂತ ಪರಿಸ್ಥಿತಿ ಸದ್ಯ ಈಗ ಬೆಂಗಳೂರಲ್ಲಿ ಇರುವಂಥದ್ದು. ಆದರೆ ಜಿಲ್ಲೆಗಳಿಗೆ ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅನ್ನೋದು ಕೂಡ ಸದ್ಯ ಸ್ಥಳೀಯರು ಆರೋಪಣ ಮಾಡ್ತಾ ಇದ್ದಾರೆ. ಈಗ ನಾವು ಇರ್ತಕ್ಕಂಥದ್ದು ಧಾರವಾಡದ ಮೃತ್ಯುಂಜಯ ನಗರದಲ್ಲಿ ಇರ್ತಕ್ಕಂಥ ಇದು ಧಾರವಾಡ ಓಲ್ಡ್ ಎಸ್ ಪಿ ಸರ್ಕಲ್ ಇಂದ ಮುರುಘಾ ಮಠದವರೆಗೂ ಟೆಂಡ್ರೇಶ್ವರ ರಸ್ತೆ ಇದು. ಪ್ರಮುಖವಾಗಿ ಇಲ್ಲಿ ಏನಂತಂದ್ರೆ ರಸ್ತೆ ಗುಂಡಿಗಳು ಬಿದ್ದಿರುವಂತದ್ದು. ಯಾಕಂತಂದ್ರೆ ಸುಮಾರು ಎರಡು ತಿಂಗಳಿಂದ ಈ ರೀತಿಯಾಗಿ ರಸ್ತೆ ಗುಂಡಿಗಳು ಬಿದ್ದಿರುವಂತದ್ದು. ಇಲ್ಲಿ ಏನಂತಂದ್ರೆ ಪ್ರತಿನಿತ್ಯ ನೂರಾರು ವಾಹನಗಳ ಸಂಚಾರನ ಮಾಡ್ತಾ ಇದ್ದಾವೆ. ಅದರಲ್ಲೂ ಕೂಡ ಈ ಗುಂಡಿಯನ್ನೇ ದಾಟ್ಕೊಂಡು ಹೋಗುವಂತ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿರುವಂತದ್ದು. ಯಾಕಂತಂದ್ರೆ ಜಿಲ್ಲೆಯಲ್ಲಿ ಧಾರವಾಡ ಜಿಲ್ಲೆಯಾದ್ಯಂತ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿರುವಂತದ್ದು. ಆದ್ರೆ ಗುಂಡಿಗಳನ್ನ ಮುಚ್ಚಲಿಕ್ಕೆ ಎಲ್ಲೋ ಒಂದ್ ಕಡೆ ಮಹಾನಗರ ಪಾಲಿಕೆ ಆಗಿರ್ಬೋದು ಮತ್ತು ಸರ್ಕಾರ ವಿಳಂಬ ಮಾಡ್ತಾ ವಿಳಂಬ ಮಾಡ್ತಾ ಇದೆ ಅನ್ನೋದು ಕೂಡ ಸದ್ಯ ಹೇಳ್ತಾರುವಂತದ್ದು. ಯಾಕಂತಂದ್ರೆ ಈಗ ಇಲ್ಲಿ ಒಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರು ಅವ್ರು ಏನ್ ಹೇಳ್ತಾರೆ ಅಂತೇಳಿ. ಏನ್ ಸರ್ ಇದು ಗುಂಡಿ ಬಿದ್ದಿದಾವೆ, ಏನ್ ಮುಚ್ತಾ ಇದಾರ ಹೆಂಗೆ?
ಇದು ಐದು ವರ್ಷದಿಂದ ಹೆಂಗೈತ್ರಿ, ಹಿಂಗೆ ಯಾರು ಬಂದ್ರು ಕಾರ್ಪೊರೇಟ್ರ್ ಬಂದ್ರು ಹಂಗೆ, ಎಮ್ ಎಲ್ ಎ ಬಂದ್ರು ಹಂಗೆ, ಯಾರು ಬಂದ್ರು ಏನಾಗ್ತಾ ಇಲ್ಲ.
ಅಲ್ಲ, ಏನು ಈಗ ಮಳೆಯಿಂದ ಈ ರೀತಿ ಆಗಿದೆ, ಏನು ಎಷ್ಟು ತಿಂಗಳಾಯ್ತು?
ಪ್ರತಿ ಪ್ರತಿ ವರ್ಷ ಮಳೆ ಬಂದಾಗ ಹಂಗೆ ಆಕತ್ತ, ಅಲ್ಲಿಂದ ಇಲ್ಲಿ ಮಟ್ಟ ಹಂಗೆ ಇರೋದು ಅದು. ಯಾರು ಕಾಂಟ್ರಾಕ್ಟರ್ ಅದಾರಲ್ಲ ಅವ್ರಿಗೆ ಸ್ವಲ್ಪ ನೀವು ಎನ್ಕ್ವೈರಿ ಮಾಡಿರಿ.
ಇದು ಒಂದ್ ಕಡೆ ಆಗಿದ್ರೆ ಮತ್ತೊಂದೆಡೆ ಏನಂತಂದ್ರೆ ಇನ್ನೂ ಇಲ್ಲಿ ಜನರು ಇದಾರೆ, ಅವ್ರನ್ನು ಮಾತಾಡ್ಸಕ ಮಾತಾಡ್ಸುವಂತ ಒಂದು ಪ್ರಯತ್ನ ಮಾಡೋಣ. ನೋಡಿ ಯಾವ ರೀತಿ ಆಗಿದೆ ಗುಂಡಿ ಅಂತೇಳಿ. ಇಲ್ಲಿ ಏನಂತಂದ್ರೆ ದೊಡ್ಡ ದೊಡ್ಡ ಬಸ್ಗಳು ಮಾತ್ರ ಇಲ್ಲಿ ದಾಟಿ ಹೋಗ್ತವೆ. ಆದ್ರೆ ಸಣ್ಣ ಕಾರುಗಳಿಂದ ಹಿಡ್ಕೊಂಡು ಬೈಕ್ಗಳು ಈಗಾಗಲೇ ಒಂದು ಇಬ್ರು ಮೂರು ಜನ ಬೈಕ್ ಸವಾರರು ಬಿದ್ದು ಪೆಟ್ಟನ್ನು ಹಚ್ಕೊಂಡಿರೋದು ಉದಾಹರಣೆ ಕೂಡ ಇರುವಂತದ್ದು. ಸೊ ನೋಡಿ ಯಾವ ರೀತಿಯಾಗಿ ಗುಂಡಿ ಸದ್ಯ ನಿರ್ಮಾಣ ಆಗಿರುವಂತದ್ದು. ಕೇವಲ ಇದು ಧಾರವಾಡದ ಡಿಪೋ ಸರ್ಕಲ್ ನಲ್ಲಿ ಮಾತ್ರ ಅಲ್ಲ, ಪ್ರಮುಖವಾಗಿ ಧಾರವಾಡದ ಪ್ರಮುಖ ಏರಿಯಾಗಳಲ್ಲಿ ಕೂಡ ಇದೇ ರೀತಿಯಾಗಿರುವಂತದ್ದು. ಯಾವ ರೀತಿಯಾಗಿದೆ ಅಂತೇಳಿ ಹೆವಿ ವೆಹಿಕಲ್ಗಳು ದಿನನಿತ್ಯ ನೂರಾರು ವಾಹನಗಳು ಸಂಚಾರನ ಮಾಡ್ತಾ ಇದ್ದಾವೆ. ಅಂದ್ರೆ ಈ ಒಂದು ಡಿಪೋ ಸರ್ಕಲ್ ಮಾರ್ಗವಾಗಿ ಸವದತ್ತಿಗೂ ಕೂಡ ಸಾಕಷ್ಟು ವಾಹನಗಳ ಹೋಗ್ತಾ ಇದಾವೆ. ಇದರಿಂದ ಸದ್ಯ ಸಾರ್ವಜನಿಕರು ಪರದಾಡುವಂತ ಸದ್ಯ ನಿರ್ಮಾಣ ಆಗಿರುವಂತದ್ದು. ಈಗ ಸ್ಥಳೀಯರು ಇನ್ನು ಸ್ಥಳೀಯರು ಬರ್ತಾರೆ, ಅವ್ರನ್ನ ಮಾತಾಡ್ಸೋಣ. ಏನ್ ಸರ್ ಇದು ಯಾವ ರೀತಿ ಆಗಿದೆ ರಸ್ತೆ ಗುಂಡಿ, ಎಷ್ಟು ದಿವಸದಿಂದ ಇದೆ?
ಸರ್, ಇದು ಸುಮಾರು ವರ್ಷಗಳಿಂದ ಇದೆ ಸರ್. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಾಗ ಇದ್ದಾಗೂ ನಾವು ಇದ್ರ ಸಂಬಂಧ ಹೋರಾಟ ಮಾಡೀವಿ ಸರ್, ಇಲ್ಲಿ ಸ್ಥಳೀಯರೆಲ್ಲ ಸೇರಿ. ಮತ್ತು ಇದು ಕಾಂಗ್ರೆಸ್ ಬಂದ್ಮೇಲೆ ಏನಾರು ಕೆಲಸ ಆಗಿದೆ ಅಂದ್ರೆ ಈಗ ಗ್ಯಾರಂಟಿಗೆ ಹಾಕೊಂತ ಕುಂತಾರೆ ಸರ್ ಅವರು. ಎಲ್ಲ ಫಂಡ್ಗೂ ಗ್ಯಾರಂಟಿಗೆ ಹಾಕತ್ತಾರೆ ಸರ್. ಇಲ್ಲಿ ಅಭಿವೃದ್ಧಿ ಅನ್ನೋದು ಸೊನ್ನೆ ಆಗಿದೆ ಸರ್. ಇದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಏನು ನಾವು ಬೇಡಿಕೆ ಇಟ್ಟಿದ್ದೀವಿ ಸರ್ ಲಾಸ್ಟ್ ಟೈಮ್, ಅವರು ಗುಂಡಿ ಮುಚ್ಚೋ ಕೆಲಸ ಅಂತಂದು ಹೇಳಿ ದೀಡ್ ಕೋಟಿ ರೂಪಾಯಿ, ಒಂದೂವರೆ ಕೋಟಿ ರೂಪಾಯಿ ಇದು ಮಾಡ್ಯಾರ ಸರ್, ಸ್ಯಾಂಕ್ಷನ್ ಮಾಡ್ಯಾರ. ಆದರೆ ಇಲ್ಲಿ ಯಾವುದೇ ಕೆಲಸ ಆಗಿಲ್ಲ ಸರ್. ಗುಂಡಿ ಮುಚ್ಚೋದು ಧಾರವಾಡದಾಗ ಯಾವುದೇ ಒಂದು ಕೆಲಸ ಆಗಿಲ್ಲ ಸರ್.
ಈಗ ಮೇಯರ್ ಹೇಳ್ತಾರ ಒಂದೂವರೆ ಕೋಟಿ ರೂಪಾಯಿ ನಾವು ಬರೀ ಗುಂಡಿಗಳಿಗೆ ಮುಚ್ಚಲಿಕ್ಕೆ ಸ್ಯಾಂಕ್ಷನ್ ಮಾಡಿದೇವೆ ಅಂತ ಹೇಳ್ತಾ ಇದಾರ. ಆ ಎಲ್ಲರೂ ಮುಚ್ಚುವಂತ ಕಾರ್ಯ ನಡೆದಿದೆ ಹೆಂಗೆ?
ಸರ್, ಎಲ್ಲಿ ಆಗಿಲ್ಲ ಸರ್, ಎಲ್ಲಿ ಆಗಿಲ್ಲ ಸರ್. ಅದು ಧಾರವಾಡ ಮತ್ತು ಮೇನ್ ಇದನ್ ಸರ್, ಮುರುಘಾಮಠ ಸರ್, ಸುಪ್ರಸಿದ್ಧ ಮುರುಘಾಮಠ ಏರಿಯಾ ಸರ್ ಇದು. ಇಲ್ಲೆಲ್ಲ ರಾಜ್ಯ ಹೆದ್ದಾರಿ ಸರ್ ಇದು. ಇಲ್ಲಿ ಯಾರು ಬಂದು ನೋಡೋರು ಇಲ್ಲ ಸರ್, ದಿಕ್ಕ ಯಾರು ಇಲ್ಲ ಸರ್ ಇಲ್ಲಿ.
ಕೇವಲ ಇಲ್ಲಿ ಅಷ್ಟೇ ಇದೆನಾ ಈ ರೀತಿ ಗುಂಡಿಗಳು? ಧಾರವಾಡ, ಹುಬ್ಬಳ್ಳಿ ಸಿಟಿ ಅಂತ ಎಲ್ಲ ಕಡೆ, ಯಾಕಂದ್ರೆ ಮಳೆಗೆ ಸಿಕ್ಕಾಪಟ್ಟೆ ಅಂದ್ರೆ ಬೇರೆ ಬೇರೆ ಕಡೆನೂ ಕೂಡ ಈ ರೀತಿ ಗುಂಡಿ ಬಿದ್ದಿದೆ ಅನ್ನೋ ಆರೋಪಗಳಿದಾವೆ
ಸರ್. ಸುಮಾರು ಕಡೆ ಇದೆ ಸರ್. ಎಲ್ಲಿ ಕೆ ಎಮ್ ಎಫ್ ಕಡೆ ಸರ್, ಮೊನ್ನೆ ನಾವು ಮಳೆ ಬಂತು ಸರ್, ಒಂದು ಅರ್ಧ ತಾಸಿನ ಮಳೆಗೆನೆ ತುಂಬಿ ಇದನ್ನಾಗಿದೆ ಸರ್, ಜಲಾವೃತ ಆಗಿದೆ ಸರ್. ಅಲ್ಲಿ ಗುಂಡಿ ಬಿದ್ದಿದೆ ಸರ್. ಅಲ್ಲಿ ಒಂದೇ ಕಡೆ ಇಲ್ಲ ಸರ್, ಎಲ್ಲ ಕಡೆನೂ ಆಗಿದೆ ಸರ್. ಎಂಟೈರ್ ಧಾರವಾಡ ಹೃದಯ ಭಾಗ, ಸಪ್ತಾಪುರ, ಜಯನಗರ ಎಲ್ಲ ಕಡೆನೂ ಇದೆ ಇದೆ ಸರ್. ಮಾರ್ಕೆಟ್ನಾಗೂ ಇದೆ ಸರ್.
ಇವಾಗ ಇವಾಗ ಏನ್ ಆಗ್ಬೇಕಂತೀರಿ? ಈಗ ಏನು ಯಾರಿಗೆ ಎಮ್ ಎಲ್ ಎ ಆಗಿರ್ಬೋದು, ಮಹಾನಗರ ಪಾಲಿಕೆ ಅವ್ರಿಗೆ ಏನಂತ ಕೇಳ್ಕೊತೀರಿ?
ಸರ್, ಇದು ಧಾರವಾಡ ಎಪ್ಪತ್ತೊಂದು ಶಾಸಕರಾದ ವಿನಯ್ ಕುಲಕರ್ಣಿ ಅವರಿಗೆ ಮತ್ತು ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾಪೌರರಾದ ಮತ್ತು ಇವರು ರಾಮಣ್ಣ ಬಡಿಗೇರ್ ಅವರಿಗೆ ರಿಕ್ವೆಸ್ಟ್ ಸರ್ ಇದು. ಇವತ್ತು ಇಮಿಡಿಯೇಟ್ಲಿ ಮಾಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟಕ್ಕೆ ಇದನ್ನ ಮಾಡ್ತೇವೆ ಸರ್.
ಇವಿಷ್ಟು ಸ್ಥಳೀಯರು ಹೇಳ್ತಿರುವಂಥದ್ದು ಏನಂತಂದ್ರೆ, ಸುಮಾರು ಎರಡು ತಿಂಗಳಿಂದ ಈ ರೀತಿಯಾಗಿ ರಸ್ತೆ ಗುಂಡಿಗಳು ಸದ್ಯ ಗುಂಡಿಗಳು ಈಗ ಬಿದ್ದಿರುವಂಥದ್ದು. ಅಂದ್ರೆ ಈ ಅಧಿಕಾರಿಗಳು ಕೇವಲ ಭರವಸೆಯನ್ನು ಕೊಡ್ತಾ ಇದ್ರೆ ಹೊರತುಪಡಿಸಿದ್ರೆ ಸದ್ಯ ಯಾವ ಈ ರೀ ಇಲ್ಲಿ ಗುಂಡಿಗಳನ್ನು ಮುಚ್ಚುವಂಥ ಕಾರ್ಯಕ್ಕೆ ಸದ್ಯ ಅಧಿಕಾರಿಗಳು ಮುಂದಾಗಿ ಮುಂದಾಗಿಲ್ಲ. ಸೊ ಒಂದು ವೇಳೆ ಏನಾದರೂ ಅಧಿಕಾರಿಗಳು ತಡ ಮಾಡಿದ್ದೇ ಆದರೆ ಹೋರಾಟವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಏಷ್ಯಾನೆಟ್ ಸುವರ್ಣ ಹೇಳಿರೋದು. ಪರಮೇಶ್ವರ್ ಅಂಗಡಿ, Asianet Suvarna news, Dharwad.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.